ಈ KGF cinema ನೋಡಿದಿರಣ್ಣ? ಅದು 1, 2 ಬಂದೈತೆ, 3 ರೆಡಿ ಆಯ್ತೈತೆ. ಈಗ ಭಾಗ 14 ನಾನೇ ತೆಗಿತಾ ಇದ್ದೀನಿ. KGF ಭಾಗ 14 ಸಿನಿಮಾ ಡೈರೆಕ್ಟರ್ ನಾನೇ. ಅವರು ಪ್ರಶಾಂತ್ ನೀಲು, ನಾನು ಹಳದಿ ನೀಲು. ಹಾ, ನೀವು ಬೇಕಾದ್ರೆ ಯಾರಾದ್ರೂ ಬಂದು ಆಡಿಷನ್ ಭಾಗವಹಿಸ್ಬೋದು. ಯಾರಾದ್ರೂ ಆಕ್ಟಿಂಗ್ ಮಾಡಕ್ ಇಂಟ್ರೆಸ್ಟ್ ಆಯ್ತಾ? ಹಾ, ತುಂಬಾ ಜನ ಕಲಾವಿದ್ರೆ ಅವ್ರೆ. ಇರ್ಲಿ ಇರ್ಲಿ, ನಮ್ಮಲ್ಲಿ ಒಂದಷ್ಟು ಜನ ಬೆಂಗಳೂರಿಂದ ಆಡಿಷನ್ ಬಂದವ್ರೆ ಸಾ, ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತ. ಬರ್ಲಿ ಒಂದ್ music.
Hi boys, oh my god, ಇಲ್ಲಿ ಫುಲ್ ಬಾಯ್ಸ್ ಇದ್ದಾರೆ. I like boys. ಇಲ್ಲಿ ಆಡಿಷನ್ ಎಲ್ಲ ನಡೀತಿದೆ ಅಣ್ಣ? ಆಡಿಷನ್ ಎಲ್ಲ ನಡೀತಿದೆ ಗೊತ್ತಿಲ್ವಾ? ಅವ್ರಿಗೊಂದು ಫೋನ್ ಮಾಡ್ತೀನಿ. ಹಲೋ
ಅಲ್ಲ,
ಸರ್, ನೀವು ಯಾವ ಕಲರ್ ಶರ್ಟ್ ಹಾಕಿದ್ದೀರಾ?
ನಾನು
ಹಾ,
ಕೆಂಪು ಕಲರ್ ಹಾಕೊಂಡಿದ್ದೀನಿ.
ಕೆಂಪು.
ಹಾ, ಕಾಕಿ ಕಾಕಿ ಹಾಕೊಂಡಿದ್ದೀನಿ.
ಓ ಸರ್, ನೀವೇನಾ? ಕಳ್ಳ ಒಬ್ರೇ ನಿಂತಿದ್ದಾರೆ, ಏನು ಗೊತ್ತಿಲ್ದಂಗೆ. ಹಾ,
ಕಾಕಿ ತಲೆ ಮೇಲೆ ಒಂದು ಟೋಪಿ ಐತ್ ನೋಡು.
ಓ ಪಕ್ಕದಲ್ಲಿ ನಿಂತಿದ್ದಾರೆ ಕಳ್ಳ.
ಏ, ಅವ್ನ್ ಕಳ್ಳಾನ, ಅವ್ರ ಪೊಲೀಸು.
ಅಯ್ಯೋ ಪೊಲೀಸಾ? ಮಾಮ ಮಾಮ ಹೊಡಿಬೇಡ.
ಹಾ, ಏ ಅಲ್ಲೇ ನೋಡಿಸ್ಕತ್ತಿದ್ಯ, ಆ ಕಡೆಗೆ ಹೋಗು.
ಓ ಸರ್, ಇಲ್ಲಿದ್ದೀರಾ? ಅಯ್ಯೋ ಸರ್,
ಜೋಪಾನ ಜೋಪಾನ ಜೋಪಾನ. ಈಗ ತಾನೇ ನೀನ್ ಹೆಂಡತಿ ಕಳ್ಸಿದ್, ನೀನ್ ಮೈ ಮೇಲೆ ಬಿದ್ದು ಸಾಯಿಸ್ಬಿಟ್ಟಿಯ.
ಸರ್ ನನಗ್ ಮಾಡಿ ಆಶೀರ್ವಾದ ಮಾಡಿ ಸರ್,
ಹಾ ಸರ್, ಒಂದ್ ಕ್ಷಣ ಬಾಯಿ ಬಂದ್ಬಿಟ್ಟಿತ್ತಲ್ಲ ಸರ್.
ಆಶೀರ್ವಾದ ಸರ್.
ಆಶೀರ್ವಾದ ತಗ ತಗ.
ಹಾ,
ಏ ಎಲ್ಲಿ ತಗತಾ ಇದೀಯಾ?
ಸೊಂಟದಲ್ಲಿ ಸರ್.
ಹಾ, ಸೊಂಟದಲ್ಲಿ ತಗೊಂಡ್ರೆ ಟಾಪಾಗ ಹೋಗ್ಬಿಡ್ತೀಯ.
ಹಾ ಸರ್.
ಏನಕ್ ಬಂದೆ
ಸರ್, ನಾನು ಆಡಿಷನ್ ಕೊಡ್ಲಿಕ್ಕೆ ಸರ್.
ಆಡಿಷನ್ ಕೊಡಕ್ಕೆ?
ಹಾ ಸರ್, ನನ್ನ ಹೆಸರು ಹರಿತಾ.
ಏನ್ ನಿನ್ನ ಹೆಸರು? ಆ, ಎಲ್ಲಿ ಅರ್ದಿಲ್ವಲ್ಲ?
ಸರ್, ನನ್ನ ಹೆಸರು ಹರಿತಾ.
ಹರಿತಾ ನಿನ್ನ ಹೆಸ್ರೇ?
ಹಾ ಸರ್.
ಅಲ್ಲ, ಎಲ್ಲ ರಕ್ಷಿತಾ ಸವಿತಾ ಅಂತ ಇಟ್ಕೊಂಡ್ರೆ ಇವಳೇನು ಹರಿತಾ ಅಂತ ಇಟ್ಕೊಂಡು. ಅಮ್ಮ ಹರಿತಾ, ತುಂಬಾ ಚೆನ್ನಾಗಿದೆ ನಿನ್ನ ಹೆಸರು.
ಸರ್ ಸರ್ ಹಂಗೆ ಟಚ್ ಮಾಡಬೇಡಿ
ಓ, ಏನ್ ನಿಮ್ಮ ಅಮ್ಮನ ಹೆಸರು?
ಸರ್. ನಮ್ಮ ಅಮ್ಮನ ಹೆಸರು ಗಂಗಮ್ಮ.
ಆ, ಗಂಗಮ್ಮ.
ಗಂಗಮ್ಮ. ಹಾ ಸರ್.
ನಿಮ್ಮ ಅಪ್ಪನ ಹೆಸರು
ಗಂಗಾಧರ.
ಏನು?
ಗಂಗಾಧರ.
ಗಂಗಾಧರ.
ಆ
ಲೇ, ಅದು ಗಂಗಾಧರ ಅಲ್ಲ, ಗಂಗಾಧರ.
ಮಮ್ಮ ಅಪ್ಪ ನಂದನಿಂದ.
ನಿಂದೆ ಅಪ್ಪ, ನಿಂತ್ಕೋ.
ಹಾಗಾದ್ರೆ ಗಂಗಾಧರ.
ಏ, ನಿನ್ ತಮ್ಮನ ಹೆಸರು
ಗೆಂಗೊಣ್ಣಿ.
ಏನ?
ಗೆಂಗೊಣ್ಣಿ.
ಗೆಂಗೋಣಿ.
ಫುಲ್ ಕನ್ಫ್ಯೂಸ್ ಆಯ್ತೈತಲ್ಲ ಸರ್, ಯಾವ ಹೆಸರು ಕೇಳಿದ್ರು ಗೇ ಸೇರ್ಸ್ಕೊಂಡು ಮಾತಾಡ್ತಾವಳಲ್ಲ. ಅಮ್ಮ, ನನಗೊಂದು ಡೌಟು.
ಏನ್ ಸರ್?
ಹಾ, ನೀನು ಅಪ್ಪನ ಅಮ್ಮನ?
ಅಪ್ಪ ಅಮ್ಮ.
ಅಪ್ಪ ಅಮ್ಮ ಅಲ್ಲ, ಅಪ್ಪನ ಅಮ್ಮನ ಅಂತ.
ಹಾ, ನಾನು ಮಿಕ್ಸು.
ಮಿಕ್ಸು.
ಹಾ
ನೀನ್ ನೋಡ್ದಾಗ್ಲೇ ಗೊತ್ತಾಯ್ತು ಸೂಪರ್ ಮಿಕ್ಸು ಅಂತ.
ಸರ್, ಓಡಿಲ್ಲ ಸಿಕ್ಸು.
ಅಯ್ಯೋ, ನಿನ್ನ ಫೇವರೇಟ್ ಸಿನಿಮಾ ಯಾವ?
ಸರ್, ನನ್ನ ಫೇವರೇಟ್ ಸಿನಿಮಾ ಮುಂಗೇರು ಮಳೆ.
ಲೇ, ಏನ್ ಹೇಳ?
ಮುಂಗೇರು ಮಳೆ.
ಮಕ್ಕಳು ಹೊಡೆದಾಡ್ದಂಗೆ ಮುಂಗಾರು ಮಳೆ.
ಸರ್, ನಾನು ನೋಡಿದ್ದು ಮುಂಗೇರು ಮಳೆ.
ಅಮ್ಮ, ಯೋಗರಾಜ್ ಭಟ್ರ ಹತ್ರ ಏನಾದ್ರು ಎದುರುಗಡೆ ಸಿಗಾಕೊಂಬಿಟ್ರೆ ಹೊಡೆದು ನೀರಿಗೆ ಹಚ್ಬಿಡ್ತಾರೆ ಅಷ್ಟೇ ನಿನ್ನ. ಚೆನ್ನಾಗೇ ಹೊಡಿಯಕ್ ಇದೀಯಾ. ಇರ್ಲಿ, ನೀನ್ ಯಾವ ಪೇಸ್ಟ್ ಯೂಸ್ ಮಾಡ್ತೀಯಾ?
ಹಾ ಸರ್. ಸರ್, ನಾನು ಯೂಸ್ ಮಾಡೋ ಪೇಸ್ಟ್ ಕೋಲ್ಗೇಟ್.
ಯಾವ ಪದ ಕೇಳಿದ್ರು ಗೇನೇ ಮುಂದಕ್ಕೆ ಹೋಗ್ತೈತಲ್ಲ ಸರ್. ಲೇ, ನಿನಗೊಂದು ಡೈಲಾಗ್ ಹೇಳ್ಕೊಡ್ತೀನಿ, ಕರೆಕ್ಟಾಗಿ ಹೇಳ್ಬೇಕು, ಓಕೆನಾ?
ಹಾ ಸರ್. ಓಕೆ ಸರ್. Okay sir.
ತಂದೆ ತಲೆಗೊಡಿತಾರೆ,
ಹೊಡಿಲಿ. ಹೇ,
ತಂದೆ ತಲೆಗೊಡಿತಾರೆ, ಮೇಟ್ರು ಕೈಗೊಡಿತಾರೆ, ತಾಯಿ ಬೆನ್ಗೊಡಿತಾರೆ, ಹೌದು ಎದೆಗೆ ಹೊಡೆಯೋದು.
ಹಾ ಹಾ, ಓಕೆ. ಹಾ, ಓಕೆ ಸರ್, ಹೇಳ್ತೀನಿ.
ಹಾ,
ತಂದೆ ಹೊಡಿತಾರೆ, ತಾಯಿ ಬೆನ್ನಿಗೆ ಹೊಡಿತಾರೆ, ಮೇಷ್ಟ್ರು ಕೈಗೆ ಹೊಡಿತಾರೆ, ಆದ್ರೆ ಬಹದ್ದೂರ್ ಹೆದೆಗೆ ಹೊಡೆಯೋದು,
ಎಲ್ಗೊಡೆಯೋದು?
ಹೆದೆಗೆ ಹೊಡೆಯೋದು.
ಅಯ್ಯೋ ನಿನ್ನ ಲೇ, ಎದೆ ಇಲ್ಲಲ್ಲ ಇರೋದು,
ಮತ್ತೇನದ್ ಮುಖನ?
ಮುಖ ಇದು.
ಇದಕ್ಕಿಂತ ಇದೇ ಚೆನ್ನಾಗಿರೋದು.
ಲೇ, ಎಲ್ಲ ಎಡವಟ್ ಮಾಡಿ ಸಾಯ್ತಾ ಇದೆಯಲ್ಲ, ನಾನು ಆಡಿಷನ್ ಮಾಡ್ಬೇಕು ನೋಡಮ್ಮ ನಿನ್ನಂತವ್ರಿಗೆಲ್ಲ ಸ್ವಲ್ಪ ಹೊತ್ತು ಬಿಟ್ಕೊಂಡ್ ಬಾ.
Okay sir.
ಆದ್ರೂ ನೀನ್ ನೋಡ್ತಿದ್ರೆ ಒಂದು ಡೈಲಾಗ್ ಹೇಳ್ಕೊಡ್ಬೇಕು ಅನಿಸ್ತೈತಿ.
ಯಾವ್ದು ಸರ್?
ಈ ಡೈಲಾಗ್ನ ಕರೆಕ್ಟ್ ಆಗಿದ್ರೆ ನಿನ್ನ ಆಡಿಷನ್ ಸೆಲೆಕ್ಟ್ ಮಾಡ್ಕೊಬಿಡ್ತೀನಿ, ಓಕೆನಾ?
Okay sir. Okay okay sir.
ಮುತ್ತು ರತ್ನದಿಂದ ಕಂಗೊಳಿಸುತ್ತಿರುವ ಆ ಮಾಧವನ ಅರಮನೆ ಹೇಳು.
ಮುತ್ತು.
ಅಯ್ಯೋ ನಿನ್ನದೇ, ಆ ಮುತ್ತಲ್ಲ, ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾಧವನ ಅರಮನೆ.
ಮತ್ತೆ ಅಲ್ಲೋರ್ಗೆ ಯಾಕೆ ಹೋಗ್ತೀಯಾ? ಇಲ್ಲೇದ ನನ್ನ ಮನೆ, ಬಾ ಹೋಗುವ.
ಲೇ, ಅದು ಡೈಲಾಗ್ ಕಣೋ ನಾಯಿ.
ಡೈಲಾಗ?
ಹಾ, ಗೊತ್ತಾಗಲ್ವಾ?
ಸಾರಿ ಸರ್, ನಂಗೆ ಗೊತ್ತೇ ಆಗಲ್ಲ. ಆ ಓಕೆ.
ಇನ್ನೊಂದ್ಸರಿ ಹೇಳ್ಕೊಡ್ತೀನಿ, ಕರೆಕ್ಟಾಗಿ ಹೇಳು. ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾಧವನ ಅರಮನೆ.
ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ನನ್ನ ಮಾವನ ಅರಮನೆ.
ಲೇ, ಮಾವನ ಅರಮನೆ ಅಲ್ಲ, ಮಾಧವನ ಅರಮನೆ.
ಹೊಡಿತೀನಿ ನಿನ್ಗೆ.
ಏನ್ ಇಷ್ಟೊಂದು ಸೈಲೆಂಟ್ ಆಗಿ ಹೊಡಿತೀನಿ ಅಂತ ಅವಳೆ ಹೊಡೆದ್ರು ಹೊಡೆದ್ರು ಹೇಳಕ್ಕಾಗಲ್ಲ. ಲೇ ನೋಡೋ, ಇದು ಲಾಸ್ಟ್ ಡೈಲಾಗ್ ಕೊಡ್ತೀನಿ, ಕರೆಕ್ಟಾಗಿ ಹೇಳ್ಬೇಕು.
Okay sir.
ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾಧವನ ಅರಮನೆ.
ಸರ್, ಒಂಚೂರು ಕಟ್ ಮಾಡಿ, ಕಟ್ ಮಾಡಿ, ಉದ್ದಾಯ್ತು.
ಹೌದಾ? ಮುತ್ತು ರತ್ನಗಳಿಂದ
ಕಟ್ ಮಾಡಿ ಸರ್, ಉದ್ದಾಯ್ತು.
ಮುತ್ತು
ಕಟ್ ಮಾಡಿ, ಉದ್ದಾಯ್ತು.
ಮುತ್ತು
ಕಟ್ಟು ಕಟ್ಟು ಕಟ್.
ಎಲ್ಪ್ ಮಾಡಕ್ ನಿಮ್ಮ ಅವ್ವನ್ ಕ್ವಾಣೆ ಐತೆ ಇಲ್ಲಿ.
ಕಟ್ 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 ಅಂತ ಹೊಡೆದು ಸಾಯಿಸ್ಬಿಡ್ತೀನಿ ಹಂಗೆ. ಸೈಡಲ್ಲಿ ಕುಂತ್ಕೋ, ಒಳ್ಳೆ ಕ್ಯಾರೆಕ್ಟರ್ ಆಗ್ತೀನಿ, ಸ್ವಲ್ಪ ಹೊತ್ತಿರು.
ಓಕೆ ಮಾಮ, 10 ರೂಪಾಯಿ ದೇರಿ.
10 ರೂಪಾಯ ಸೈಡಲ್ಲಿರೋ. ಏನ್ ಸರ್ ಮೊದಲನೇ ಕ್ಯಾಂಡಿಡೇಟ್ ಹಿಂಗ್ ಶಾಕ್ ಕೊಡ್ತೈತೆ, ಇನ್ನು ಮುಂದೆ ಏನೇನೈತೋ ಏನೋ.
ಏ ಬೇಡ, ಸುಸೈಡ್ ಮಾಡ್ತಾವ್ರಲ್ಲಿ ಬಸ್ ಮೇಲಿಂದ. ಬೇಡ ಬಾಯ್ಸ್, ಬೇಡ, ನಾನು ಇಲ್ಲಿದ್ದೀನಿ, ಬೇಡ.
ಏನ್ ಮಾಡ್ತಾವ್ರೆ?
ಅವ್ರು ಸುಸೈಡ್ ಮಾಡ್ತಾವ್ರೆ ಸರ್, ಅಲ್ಲಿ ಮೇಲೆ 3 ಜನ ಹುಡುಗರು.
ಯಾರು? ಅವ್ರ ಸೀನ್ ಮುಗ್ದು ವಾಪಸ್ ಮನೆಗೆ ಹೋಯ್ತವ್ರೆ.
ಹೌದಾ?
ನಿಂದು ಮುಗಿಸ್ಕೊಂಡು ಹೋಗಿ ಅಂತ ಸೈಡಲ್ಲಿ ಕುಂತ್ಕೋ.
10 ರೂಪಾಯಿ ದೇರೆ ಮಾಮ.
ಅಯ್ಯೋ, ಮಾತೆತ್ತಿದ್ರೆ 10 ರೂಪಾಯಿ ಬೇರೆ ಅಂತ ಸೈಡಲ್ಲಿ ನಾವು. ಅಪ್ಪ, ನೆಕ್ಸ್ಟ್ ಇನ್ಯಾವ ಕ್ಯಾಂಡಿಡೇಟ್ ಬರುತ್ತೋ ಏನೋ. ಅಲ್ಲ, ಯಾರು ನೀನು?
ಜನಾರ್ದನಣ್ಣ, ಜನಾರ್ದನಣ್ಣ, ಹ್ಯಾಪಿ ಬರ್ತ್ಡೇ ಜನಾರ್ದನಣ್ಣನ್ ಬರ್ತ್ಡೇ. ಓಡ್ಬೇಕು, ನಿಮ್ಮ ನೋಡ್ಬೇಕು, ನಿಮ್ಮ ನೋಡಲೇಬೇಕು.
ಮಾಮ ನನ್ನ ನೋಡು.
ಏನ್ ನೋಡಿದ್ರದು?
ಹೇ ನೀವಾ?
ಅಂದ್ರೆ ನೀವಿಬ್ರು? ಏನಿಲ್ಲ ಏನಿಲ್ಲ ಏನೂ ಇಲ್ಲ ನಿನ್ನ ಹತ್ರ.
ಇದೆ ಕೇಳ್ಬೇಡ
ಏನು ಹೋಗ ಕಡೆಗೆ. ಏನಾಯ್ತು?
ಯಾರು ಒಂದು ಸ್ಟೇಜ್ ಮೇಲೆ ಬಿಟ್ಬಿಟ್ಟಿದಾರೆ.
ನನ್ನ ಮಗಳು.
ಹ್ಮ್ ಏಯ್,
ಏ, ನಾನೇ ಡೈರೆಕ್ಟರ್ ಇಲ್ಲಿ.
ನೀನು ಡೈರೆಕ್ಟ್ರು?
ಯಾಕೆ
ಅಯ್ಯೋ, ಕಣ್ಣೆಲ್ಲಿದೆ ಮೂಗೆಲ್ಲಿದೆ ಒಂದು ಗೊತ್ತಾಗ್ತಿಲ್ಲ. ನೀ ಯಾವ ಸೀಮೆ ಡೈರೆಕ್ಟ್ರು? ಹೋಗಲ್ಲ.
ಲೇ, ಯಾಕೆ ಹಿಂಗ್ ಓಡ್ತದೆ?
ಏ
ನಿಂತ್ಕೋ.
ಅಯ್ಯೋ, ಜನಾರ್ದನ್ ಅಣ್ಣ ಇಲ್ಲೆಲ್ಲೋ ಆಡಿಷನ್ ತಗೊಳ್ತಾರೆ ಹೋಗು ಅಂದ್ರು. ಇಲ್ಲಿ ನೋಡಿದ್ರೆ ಯಾರು ತಗೊಳ್ಳಾರ.
ಏಯ್, ಆಡಿಷನ್ ತಗೋತಾರ ನಾನೇ.
ಬೇಕಾ
ಸರ್, ಇವರು ಆಡಿಷನ್ ತಗೋತಿರೋದು.
ನೀ ಹೆಣ್ಣ ಗಂಡ?
ಲೇ, ಯಾಕ್ರೋ ಈಗ ಹೊಟ್ಟೆ ಉರ್ಸೆ ಸಾಯಿಸ್ತಾ ಇದ್ದೀರಾ? ಏ, ಯಾರೋ ನೀನು?
ಏ ಕುಂತ್ಕಳಿ ಕುಂತ್ಕಳಿ
ಕೊಂದ್ಕೊಳ್ಳಿ ಕೊಂದ್ಕೊಳ್ಳಿ.
ಹೇಳ, ನಿನ್ ಹೆಸ್ರೇನು?
ಕುಂತ್ಕಳಿ
ಈ ಕಟ್ಕೊಳ್ಳೋಣ ಬಾ.
ಏ ನಿಮ್ಮ ಹೆಸರೇನಣ್ಣ?
ಕುಂತ್ಕಳಿ.
ಎಷ್ಟು ಸ್ಟೇಟ್ ಬಕ್ಕಂ ಕುಂತ್ಕೊಳಕ್ ಆಯ್ತದ?
ಲೇ ಮಕ ಹೊಟ್ಬಿಡ್ತೀನಿ, ನನ್ನ ಹೆಸರೇ ಕುಂತ್ಕಳಿ.
ನಿನ್ನ ಹೆಸರೇ ಕುಂತ್ಕೊಳ್ಳಿಂದ.
ಹ್ಮ್ ಹ್ಮ್ ಬರ್ಕಳಿ
ಲೇ ಕಂದ, ನಿಮ್ಮ ಅಪ್ಪನ ಹೆಸರೇನು? ಏ ಬರ್ಕ ಬರ್ಕ ಬಾಯಿಲಿ ತಿರಿಕ. ಹಾ ಹೇಳ, ಬರ್ಕತಿದ್ದೀನಿ ಹೇಳ, ಬರ್ಕತಿದ್ದೀನಿ ಹೇಳ.
ಬರ್ಕಳಿ ಬರ್ಕಳಿ.
ಏ ಎಷ್ಟು ಬರೆಯೋದು?
ಏನ್ ಇವಳು ನೈಟ್ ಹರಿದ್ಬಿಟ್ಟು ಬರ್ಕೊಳಕ್ ಆಯ್ತದ?
ನಮ್ಮ ಅಪ್ಪ ಹೆಸ್ರೇ ಬರ್ಕಳಿ.
ನಿಮ್ಮ ಅಪ್ಪನ ಹೆಸರೇ ಬರ್ಕೊಳ್ಳಿಲ್ಲ, ನಿಮ್ಮ ಅವನ ಹೆಸರೇನು?
ಮಲ್ಕಳಿ
ಮಲಿಕ್.
ಶೀ ನಿನ್ ಜೊತೆ ಆಗಲ್ಲ. ನೋ
ಏ
ನೋ.
ಏ ಹೇಳ, ನಿಮ್ಮ ಅವನ ಹೆಸರೇನ?
ಮಲ್ಕಳಿ.
ಏ ಒಬ್ನೇ ಮಲಿಕ ಬೇಜಾರಾಯ್ತದ. ಏನೋ ನಿಮ್ಮ ಅವನ ಹೆಸರು?
ಜಾಸ್ತಿ ಒದ್ದು ಬಿಡ್ತೀನಿ.
ನಮ್ಮ ಅವನ ಹೆಸ್ರೇ ಮಲ್ಕಾಳಿ.
ನಿಮ್ಮ ಊರ ಹೆಸರು ಮಲ್ಕಳಿದ?
ಹ್ಮ್.
ನಿಮ್ಮ ಊರು ಯಾವ್ದು?
ಬಕ್ಕಾಳಿ.
ಊರ ಹೆಸರು ಬಕ್ಕಳಿ.
ಸರ್, ನಮ್ಮೂರ ಹೆಸರು ಏನ್ ಗೊತ್ತಾ?
ನಿಮ್ಮೂರ ಹೆಸರೇನು?
ಹಾರ್ಕೊಳ್ಳಿ.
ನಮ್ಮೂರ ಹೆಸರು ಯಾವ್ದು ಹೇಳು?
ಯಾವ್ದು?
ಉಣ್ಣುಸ್ಕಳಿ.
ಏ ಏ ಏ ಯಾಕ?
ಲೇ, ಬೆಳಗಿಂದ ನಾನ್ ಸಿನಿಮಾ ಮಾಡಕ್ ಆಟ ಸಿಗ್ತಾ ಅಂತ ಸಾಯ್ತಾ ಇದ್ದೀನಿ, ಇಲ್ಲಿ ಬಂದು ತಲೆ ತಿಂತಾ ಇದ್ದೀರ. ನಿನ್ನಂತ ಕುಡುಕ್ ನನ್ನ ಮಗನಿಗೆ ಇಲ್ಲಿ ಅವಕಾಶ ಎಲ್ಲ ಹೋಯ್ತಾ ಇರು.
ಏನ ಕುಡುಕ ಕುಡುಕ ಅಂದ? ನಾನೊಬ್ನೇ ಬಂದಿಲ್ಲಮ್ಮ, ನಮ್ಮ ಸಂಘದವ್ರು ಅಲ್ಲಲ್ಲಲ್ಲ ಕೂತ್ಕೊಂಡಿದ್ದಾರೆ.
ಮತ್ತೆ
ಸಂಘದವ್ರೇ, ರೊಚ್ಚಿಗೇಳ್ಬೇಡಿ, ರೊಚ್ಚಿಗೇಳ್ಬೇಡಿ.
ಏನೋ ಬರೋದ್ಕಿಂತ ಮುಂಚೆನೆ ಸಂಘ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊ ಬಂದಿದೀಯಾ?
ಸರ್, ಅವ್ರದ್ದೊಬ್ಬರದಲ್ಲ, ನನ್ ಸಂಘದವ್ರಿದ್ದೀರಾ? ಯಾರಿಲ್ವಾ?
ನಿನ್ ಸಂಘ ಕೇಳ್ಬೇಡ, ಎಲ್ಲ ಟಾಪ್ ಮೇಲೆ ಕುತ್ಕೊಂಡ್ ಹೋಯ್ತವ್ರ ಕಡೆ ಸೈಡ್ ಹೋಗು. ಲೇ, ಹೊಡೆದ್ರು ಮಕ್ಕಂಗೆ ನಿನ್ಗೆ.
ಏಯ್ ಏ ಸಂಘದವ್ರೇ, ಕೈ ಕೈ ಎತ್ತವನೇ, ಕೆಳಗ್ ನೀವೇ ನೋಡ್ಕೊಳ್ಳಿ.
ಬಾರಿ ಸಂಘ ದೊಡ್ಡದಾಗ ಕಟ್ಬಿಟ್ಟಿದ್ಯಾ ನೋಡ.
ಹ್ಮ್ ಹ್ಮ್
ಎಲ್ಲಿ ನೀನು ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು ಅಂದ್ರೆ ನಿನಗೊಂದಷ್ಟು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಿನಗೆ ಅವಕಾಶ ಕಣ.
ಹಾ ಹ್ಮ್ ಓಕೆ ಓಕೆ.
ಓಕೆನಾ? ಮೊದಲನೇ ಪ್ರಶ್ನೆ, ಗಂಡ ಬೇರುಂಡ ಅಂದ್ರೇನು?
ಹಾ,
ಶೇ ಸಂಘದವ್ರೇ, ಎಂತ ಪ್ರಶ್ನೆ ಕೇಳ್ಬಿಟ್ಟ.
ನಾನು ಸಂಘದವ್ರಿಗೆ ಕೇಳ್ತಿಲ್ಲ, ನಿನಗೆ ಕೇಳಿರೋದು ಹೇಳು.
ಏ, ನಮ್ದು ಅವ್ರದ್ದು ಸಂಬಂಧ ದೊಡ್ಡದು ಕಣೋ.
ಲೇ, ನಿಮ್ ಸಂಬಂಧ ಅಲ್ಲಿ ವಿಚಾರಿಸ್ಕೊಳ್ಳೋ, ಇಲ್ಲಿ ಹೇಳ.
ಗಂಡ ಬೇರುಂಡ ಎಂದರೆ ಗಂಡ ಹೆಂಡತಿ ಜೊತೆ ಜಗಳ ಆಡಿಕೊಂಡು ಬೇರೆಯವರ ಮನೆಯಲ್ಲಿ ಉಂಡರೆ ಅದು ಗಂಡ ಬೇರುಂಡ.
Correct correct correct.
ಏಯ್, ಎರಡನೇ ಪ್ರಶ್ನೆಗಾರ ಕರೆಕ್ಟಾಗಿ ಉತ್ತರ ಕೊಡು.
ಏ ಕೈ ಕೈ ಇಳ್ಸು ಸಂಘದವ್ರ.
ಓ, ಮಾತೆತ್ತಿದ್ರೆ ಸಂಘ ದೊಡ್ಡ ಮಟ್ಟಕ್ಕೆ ಬೆಳೀತೈತೆ ಸಾ.
ಹ್ಮ್
ಇರ್ಲಿ, ಡೋರ್ ಡೆಲಿವರಿ ಅಂದ್ರೆ ಏನು?
ಎಂತ ಪ್ರಶ್ನೆ ಇಲ್ಲೆಲ್ಲ ಕೇಳ್ತೀಯಲ್ಲೋ.
ಏಕೆ?
ಡೋರ್ ಡೆಲಿವರಿ ಎಂದರೆ ಬಸರಿಯಾದ ಹೆಂಗಸು ಹೆರಿಗೆ ನೋವನ್ನು ತಾಳಲಾರದೆ ಡೋರಲ್ಲೇ ಡೆಲಿವರಿ ಆದರೆ ಅದು ಡೋರ್ ಡೆಲಿವರಿ.
ಅಯ್ಯೋ,
ಏನ್ ನಗಾಡ್ತೀಯೋ?
ನಗಾಡ್ತಾ ಇಲ್ಲ ಕಣ, ಅಳುತ್ತಾ ಇದ್ದೀನಿ.
ನಿನ್ನ ಮುಖದಲ್ಲಿ ಏನು ಗೊತ್ತಾಗ್ತಿಲ್ಲ, ಹೋಗತ್ಲೆಗೆ.
ಏಯ್, ಮೂರನೇ ಪ್ರಶ್ನೆ, ಮೂಲ ವಸ್ತುಗಳು ಅಂದ್ರೇನು?
ಮೂರು ಮೂಲ ವಸ್ತುಗಳು ಎಂದರೆ ಮೂಲೆಯಲ್ಲಿರುವ ವಸ್ತುಗಳು. ಫಾರ್ ಎಕ್ಸಾಂಪಲ್ ಚಪ್ಪಲಿ, ಪೊರಕೆ, ನೀ ಯೂಸ್ಲೆಸ್ ಫೆಲೋ, ಗೆಟ್ ಲಾಸ್ಟ್.
ಓಕೆ okay.
ಲೈ, ತಲೆ ಕರ್ಬಿಡ್ತೀನಿ ಹೆಂಗೆ ನಿನ್ಗೆ.
ಏ
ಹೋಗು, ನಿನ್ನಂತ ನನ್ಗೆ ಅವಕಾಶ ಇಲ್ಲ, ಹೋಯ್ತಾ ಇರು.
ಸಂಘದವ್ರೆ,
ಓ, ಮಾತೆತ್ತಿದ್ರೆ ಸಂಘ ಜೋರ್ ಆಯ್ತೈತೆ.
ಹೇಳಮ್ಮ.
ಇರ್ಲಿ ಸಂಘದವ್ರು. ಓ, ಚೇರೆ ಎತ್ಕೊ ಬತ್ತವನಲ್ಲ ಅವನು.
ಬೇಡ ಬೇಡ, ರೊಚ್ಚಿಗೆ.
ಅಪ್ಪ, ನಿಮ್ ಸಂಘ ಭಾರಿ ಹೈಲೈಟ್ ಆಯ್ತೈತೆ.
ಅವ್ರ ಸಂಘದವರು ಚೇರ್ ಹಚ್ತಾರೆ.
ಹಾ, ನಿನ್ ಸಂಘದವ್ರು ಏನು ಎತ್ತದ್ ಬೇಡಪ್ಪ, ಸುಮ್ಕಿದ್ಬಿಟ್ರೆ ಅಟ್ಟೆ ಸಾಕು. ಲೈ, ಸ್ಟಡಿಯಾಗಿ ನಿಂತ್ಕೊ. ಆ ಇದೇನು ಇದು ಬಾಡಿ ಕರೆಕ್ಟಾಗಿ ಈ ಕಡೆ ನಿಂತ್ಕೊ. ಲೇ
ಏಯ್ ಯಾಕ?
ಏಯ್
ಏ ಸಂಘದವ್ರ,
ಲೇ, ಹೀರೋ ಅಂದ್ರೆ ಸ್ಟ್ಯಾಂಡರ್ಡ್ ಆಗಿ ನಿಂತ್ಕೋಬೇಕಣ ಹಂಗೆ.
ಅವ್ರಿಗೆ ಗ್ರಿಪ್ಪಿಗೆ.
ನೀ ಹೆಣ್ಣ ಗಂಡ?
ಹೇ,
ಲೇ, ಇಬ್ರು ಆಗಿ ನಿಂತ್ಕೊಳ್ತಾರೆ, ಆಂಗಲ್ ನನ್ ಕೈಲಿ ನೋಡಕ್ಕಾಯ್ತಲ್ಲ. ಏಯ್ ನೋಡ, ಹೀರೋ ಅಂದ್ರೆ ಒಂದು ನಡಿಗೆ ಇರ್ತದೆ.
ಹಾ. ಹ್ಮ್ ಹ್ಮ್ ಏ ಹೀರೋ.
ಆಯ್ತಾ?
ಹ್ಮ್ ಹ್ಮ್
ಒಂದು ನಡಿಗೆಲಿ ಹಂಗೆ ಒಂದು ಆಕ್ಷನ್ ಅಲ್ಲಿ ಬಂದ್ಬಿಡು.
ಓಕೆ.
ಆಕ್ಷನ್.
ಟಿಂಕ್ ಚಿಕ್ಕನು ಟಿಂಕ್ ಚಿಕ್ಕನು ಟಿಂಕ್ ಚಿಕ್ಕನು ಟಿಂಕ್ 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 ಚಿಕ್ಕನು ಟಿಂಕ್ ಚಿಕ್ಕನು ಟಿಂಕ್ ಚಿಕ್ಕನು ಟಿಂಕ್ ಶಿಶಿ.
ಏನ್ ಮಾಡ್ತಾ ಇದೀಯಾ?
Fight, I am fight.
Fight Correct ನಿಂತ್ ಕರೆಕ್ಟ್ ಕಲಿ.
Yeah.
ಸರ್, ಆಕ್ಚುಲಿ ಅವ್ರು ಮ್ಯಾಜಿಕ್ ಮಾಡ್ತಾರೆ ಸರ್.
ಮ್ಯಾಜಿಕ್.
ಹಾ ಸರ್, ಮಾಡ್ತಾರೆ.
ಮ್ಯಾಜಿಕ್ ಮಾಡೋದ್ಕಿಂತ ಮುಂಚೆ ಇನ್ ಎರಡು ಪ್ರಶ್ನೆ ಐತೆ, ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡು.
ಇನ್ನು ಎರಡು.
ಹಾ, ಲಾಸ್ಟ್. ಸೈಕ್ಲೋನ್ ಅಂದ್ರೆ ಏನು?
ಸೈಕ್ಲೋನ್ ಎಂದರೆ ಸೈಕಲ್ ಮೇಲೆ ಲೋನ್ ಮಾಡುವವನೇ ಸೈಕ್ಲೋನ್.
ಕೊನೆ ಪ್ರಶ್ನೆ, ಚಂಡಮಾರುತ ಅಂದ್ರೇನು?
ಚೆಂಡನ್ನು ಮಾರುವವನೇ ಚಂಡಮಾರುತ. Super super super.
ಸಖತ್ತಾಗಿದೆ, ಸಖತ್ತಾಗಿದೆ.
ಲೇ, ಏನೇನೋ ಹೇಳಿ ಸಾಯ್ತಾವನಲ್ಲೋ, ಸಾರಿ ಸಾಯ್ತಾವನಲ್ಲೇ.
ಹಾ,
ನಾನೊಂದು ಮೂರು ಪ್ರಶ್ನೆ ಕೇಳ್ತೀನಿ.
ಹೇಳು.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಏ, ನೀನ್ ಇವಾಗ ನಗಾಡ್ತಿದ್ಯಾ ಅಳ್ತಿದ್ಯಾ?
ಅದೇ ಪ್ರಶ್ನೆ ಕೇಳ್ತಾವ. ನಗ್ತಾ ಇದ್ದೀನಿ.
ಅಯ್ಯೋ, ನಿನ್ ಮಕ್ಳು ಏನು ಗೊತ್ತಾಗಲ್ಲ, ಹೋಗಲ್ಲ.
ಲೇ ಹುಲಿ.
ಹುಲಿ.
ಹಾ
ಇದು ನಿನ್ನೆ ಹುಟ್ಟಿದ ಮಗುಗೂ ಗೊತ್ತು ಹುಲಿ ಅಂತೇಳಿ.
ಹಾ
ಅದು ಗಂಡುಲಿನ ಹೆಣ್ಣುಲಿನ?
ಅಯ್ಯೋ ನಿನ್ನ. ಲೇ, ಅದು ಗಂಡುಲಿನ ಹೆಣ್ಣುಲಿನ?
ಅಯ್ಯೋ, ನಂದೇ ನನಗೆ ಕನ್ಫರ್ಮ್ ಇಲ್ಲ, ಎಲ್ಲಿಂದ ಹೇಳಿ ನಾನು?
ಲೇ ಕೇಳು.
ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಆ ಈ ನನ್ ಮಗನ್ಗೆ ನವಿಲು ಅಂದ್ಬಿಟ್ರೆ ಗಂಡ ಹೆಣ್ಣ ಅಂತ ಕೇಳ್ತಾನೆ.
ಹಾ. ಹ್ಞೂ.
ಅದಕ್ಕೆ ಒಂದ್ ಮಾಸ್ಟರ್ ಪ್ಲಾನ್ ಮಾಡಿದೀನಿ ನೋಡಿಗ. <laughs> ಗಂಡು ನವಿಲು.
ಏ, ನನಗೆ ಗಂಡು ಹೆಣ್ಣು ಇಂಪಾರ್ಟೆಂಟ್ ಅಲ್ಲ.
ಮತ್ತೆ
ಫಾರೆಸ್ಟ್ ಅಲ್ಲಿರೋದ, ಝೂ ಅಲ್ಲಿರೋದ?
ಇವನೇನೋ ತಲೆ ಗುಣ ಬಿಟ್ಟು ಸಾಯಿಸ್ತಾವನೆ.
ಕೊನೆ ಪ್ರಶ್ನೆ ಕೇಳ.
ಕೇಳ.
ಬಳ್ಳಾರಿಯಿಂದ ಗಂಗಾವತಿ ಹತ್ರನ, ಚಂದ್ರಲೋಕ ದೂರನ?
ಲೇ, ಗಂಗಾವತಿ ದೂರ ಕಣ.
ಏನ?
ಗಂಗಾವತಿ ದೂರ.
ಹಂಗಾದ್ರೆ ಚಂದ್ರಲೋಕ ನಿಂಗೆ ತುಂಬಾ ಹತ್ರನೋ?
ಹಾ.
ಆಯ್ತು ಬಿಡು, ನಾನು ಇಲ್ಲಿಂದ ಬಸ್ಸಾಗ ಹೋಗಿ ಗಂಗಾವತಿ ತೋರಿಸ್ತೀನಿ. ನೀನ್ ಅದೇ ಬಸ್ಸಲ್ಲಿ ಚಂದ್ರಲೋಕಕ್ಕೆ ಹೋಗಿ ಚಂದ್ರನ್ ತೋರ್ಸು.
ಹಾ,
ತೋರ್ಸು.
ಹೆವಿ ಬ್ರಿಲಿಯಂಟ್. ತೆಗೆದು ಪುಟ್ಟ ಅಂದ್ರಂಗೆ.
ಏ ಸಂಘದವರೇ,
ಲೇ
ಸರ್, ನಿಮ್ಮ ಆಡಿಷನ್ ನಾನು ಸೆಲೆಕ್ಟಾ?
ಅಮ್ಮ, ನೀನ್ 100% ಸೆಲೆಕ್ಟ್ ಆಯ್ತಾ ಸೈಡ್ ಅಲ್ಲಿ ರಾಮ.
ಏ ನಾನು ಸಾಂಗ್ ಆಡ್ತೀನಿ.
ಸಾಂಗ್
ಹಾ
ಏ ಸಾಂಗ್ ಆಡ್ತೀರಾ?
ಹಾಡು.
ಯಾ ಯಾ.
ಚಪ್ಪಾಳೆ ಬರ್ಲಿ ಅಣ್ಣ, ಸಾಂಗ್ ಆಡ್ತಾರಂತೆ. Super super.
ಏ ನಾನು ಅರಬಿಕ್ ಆಡ್ತೀನಿ, ಅರಬಿಕ್ ಅರಬಿಕ್.
ಅರಬಿಕ್ಕು ಕನ್ನಡನೇ ಬರಲ್ಲ, ಅರಬಿಕ್ಕು.
ಸಂಘದವ್ರೇ ಇರಿಟೇಟ್ ಮಾಡ್ತಿದ್ದಾನೆ.
ಲೇ ಹೇಳಿ ಸಾಯ ನಾಯಿ.
ಹಾ ಅರಬಿಕ್ ಬಂದು ಬಂದು ಸೈಡಿಗೆ ಹೋಗ್ತೀಯಲ್ಲೋ, ಎಲ್ಲಿ ಬಾ ಎಲ್ಲಿ ಬಾ.
ಹಾ,
ಇದ್ರಲ್ಲಿ ನೀ ಹೆಣ್ಣು ಗಂಡ?
ನಿನ್ ಹೆಣ್ಣ ಗಂಡ
ಚೂರ್ ಡೌಟ್ ಇದೆ ಸರ್.
ಸೈಡ್ ಹೋಗತ್ತಗೆ.
ನೀ ಬೇಡ ಬಿಡು.
ಹಾ, ನಾನ್ ಗಂಡೆ.
ಅರಬಿಕ್ ಸಾಂಗ್ ಹಿಂಗ್ ಗೊತ್ತಾಯ್ತು ಬಿಡು.
ಶುರು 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 ಮಾಡಿ, ಶುರು ಮಾಡಿ ಸರ್.
ಹಾ, ಏ ಸರಿಯಾಗಿ ಶುದ್ಧಿ ಮಾಡ್ಕೊ, ಅಡಿಲ್ ಶುದ್ಧಿ ಆಗ್ಬಿಡುತ್ತು.
ಕಂಠಶುದ್ಧಿ ಕಂಠಶುದ್ಧಿ.
ಅಣ್ಣೊಂಚೂರು ವಾಲ್ಯೂಮ್ ಕೊಡಿ, ಯಾರಿದಿ ನೋಡಿ ಕೇಳಿಸ್ತಿಲ್ಲ. ವಾಲ್ಯೂಮ್ ಕೊಡಿ ಮಾಮ. ಅಣ್ಣೊಂಚೂರು ಜೋರಾಗಿ ಅಡಿ, ಕೇಳಿಸ್ತಿಲ್ಲ. ಅಣ್ಣೊಂಚೂರು ವಾಲ್ಯೂಮ್ ಕೊಡಿ.
ಏ ಆ ಮೈಕರ್ ಒಂಚೂರು ವಾಲ್ಯೂಮ್ ಜಾಸ್ತಿ ಮಾಡ್ರಪ್ಪ. ಲೇ ಲೇ,
ಹೇ, ಏನೋ ಮಾಡ್ತಿದ್ಯಾ?
ನಾನು ಅರಬಿಕ್ ಸೌದಿ ಅರೇಬಿಯಾದಲ್ಲಿ ಆಡಿದ್ದು, ಇಲ್ಲಿ ಕೇಳಲ್ಲ.
ಇಷ್ಟೊತ್ತವರೆಗೂ ನೀನ್ ಸೌದಿ ಅರೇಬಿಯಾದ ಆಡ್ತಾ ಇದ್ದ? ಅಯ್ಯೋ ನನ್
ಏ ಏ ಸಂಘದವ್ರ,
ಓ ಲೇ ನೋಡ.
ಏ ನಾ ಜಾದು ಮಾಡ್ತೀನಿ ಈಗ, ಜಾದು.
ಹ, ಜಾದು ಏನ್ ಜಾದು ಮಾಡ್ತೀಯ?
ಮೈಕ್ ಇಡ್ಕ. ಏ ಹಾ, ಈ ಬೆರಳನ್ನು ನಾನು ಎಲ್ಲಿ ತರ್ತೇನೆ?
ಹಾ,
ವಾವ್,
ಆ ಬೇಡ ಅಲ್ಲಿ ತರ್ತೀಯ? ತಗೋಬ ನೋಡೋಣ.
ಈ ಬೆರಳನ್ನು ನಾನು ಎಲ್ಲಿ ತರ್ತೇನೆ?
ಹಾ
ಆಬ್ರಕಡಾಬ್ರಾ ಬಂದೇ ಬಿಟ್ಟು ನೋಡು, ಬೇರೆ ಈ ಕಡೆ. ಸೂಪರ್.
ಅದ್ಭುತ ಅದ್ಭುತವಾದ ಮ್ಯಾಜಿಕ್ಕಿಗೆ 1001 ರೂಪಾಯಿ ಹಾಕ ಕಾಯ್ತಾವ್ರೆ. ನಿನ್ನ ಏನು?
ಇನ್ನೊಂದು ಮ್ಯಾಜಿಕ್ ಹಿಡ್ಕ.
ಸರ್ ಏನ್ ಮಾಡ್ತಿದ್ದೀರಾ?
3 ಬಾಲ್ ಆಡಿಸ್ತಿದ್ದೀನಿ,
ಅಲ್ಲ, ಬಾಲೇ ಕಾಣಿಸ್ತಿಲ್ಲ.
ಅದೇ ಜಾದು.
ಯಾಕ್ರೋ ಈಗ ತಲೆ ತಿಂತಿದ್ರ ನೋಡ. ನೆಕ್ಸ್ಟ್ ಇನ್ನೊಂದ್ ಸಿನಿಮಾಕ್ ನೀನ್ ಹಾಕೋತೀನಿ, ಈಗ ಹೋಗು.
ಅಲ್ಲ, ನಾ ಡ್ಯಾನ್ಸ್ ಎಲ್ಲ ಮಾಡ್ತೀನಿ.
ಡ್ಯಾನ್ಸ್ ಮಾಡ್ತೀಯಾ?
ಹಾ.
ಲೇ, ನಿನ್ನಂತನ್ ಬೇಕಾಗಿತ್ತು ಕಣ, ಬಾರ.
ಏ
ಸರ್ ಈಗ ಈಗ ಒಂದ್ ಅರ್ಥ ಸಿಕ್ತು.
ಕೈಯೆಲ್ಲ ಮೈ ಮೇಲೆ ಹಾಕ್ಬೇಡಪ್ಪ, ನಮ್ ಸಂಘದವರೆಲ್ಲ ಬೇಜಾರಾಗ್ತಾರೆ.
ಓ ಸಂಗರ್ ಬಾರಿ ದೊಡ್ಡದಾಗೆ ಐತೆ. ಒಂದ್ ಸಾಂಗ್ ಹಾಕಪ್ಪ.
ನಮ್ಮ ನಿಂತಿರುವ ಹುಡುಗಿರ.
ಸ್ಟಾಪ್. ಏನ್ ಕೇಳ್ತಿದ್ದಲ್ಲ ಕೊನೆಯಲ್ಲಿ?
ಅದು ನಮ್ ಸಂಘದ ಅಧ್ಯಕ್ಷರು ಅಲ್ಲಿ ನಿಂತಿದ್ರು, ಅದು ತರ್ಟಿಗೆ ಹೋಗ್ಬಿಟ್ಟೆ ನಾನು.
ಹಾ, 30 ಕೇಳ್ದ.
ಹಾ
ಸೂಪರ್. ನಮ್ ಸುದೀಪ್ ಅಣ್ಣ ಸಾಂಗ್ ಸಕ್ಕದಾಗಿತ್ತು.
ಹಾ
ನಮ್ ಡಿ ಬಾಸ್ ಒಂದ್ ಸಾಂಗ್ ಡ್ಯಾನ್ಸ್ ಮಾಡ್ಬೇಕಲ್ಲ.
ಮಾಡ್ತೀನಿ.
ಆ ಏ ನಮ್ ಡಿ ಬಾಸ್ ಒಂದ್ ಸಾಂಗ್ ಹಾಕಪ್ಪ. ಅಣ್ಣ, ಡಿ ಬಾಸ್ ಸಾಂಗಿಗೂ ಅದೇ ಸ್ಟೆಪ್ ಮಾಡ್ತಾ ಇದೆಯಲ್ಲೋ.
ಅದು ಏನ್ ಮಾಡಿದ್ರು ನನ್ನ ಮನ್ಸಲ್ಲೇ ಹೋಯ್ತು. Sorry sorry sir, sorry.
ಇಲ್ಲ, ಈ ನನ್ನ ಮಗನಿಗೆ ಈ ತರ ಫಾಸ್ಟ್ ಬಿಟ್ ಕೊಟ್ರಲ್ವ ಹಿಂಗ್ ಮಾಡೋದು.
ಹೌದು,
ಒಂದ್ ಪ್ಯಾಥೋ ಸಾಂಗ್ ಕೊಟ್ಬಿಡೋಣ.
Okay okay okay
ಏ ನೋಡ, ಒಂದ್ ಪ್ಯಾಥೋ ಸಾಂಗ್ ಡ್ಯಾನ್ಸ್ ಮಾಡಿ ತೋರ್ಸ್ಬೇಕಣ, ಓಕೆನಾ? ಒಂದ್ ಪ್ಯಾಥೋ ಮ್ಯೂಸಿಕ್ ಹಾಕಮ್ಮ. ಇಲ್ಲೇ ನಿಲ್ಸ ನಿಲ್ಸ. ಪ್ಯಾಥೋ ಸಾಂಗ್ ಕೊಟ್ರು ಅದೇ ಬೆಲ್ಲ ತಗೊಂಡ್ 90 ಕೇಳ್ತಾ ಇದೆಯಲ್ಲ.
ಅದು ಸಾರಿ ಸರ್, ಸಂಘದವರೆಲ್ಲ ಕಡೆ ಇದ್ರಲ್ಲ ಸರ್. ಅದು
ಈ ನನ್ನ ಮಗನ್ಗೆ ಏ ಒಂದು ಭಕ್ತಿಗೀತೆ ಡ್ಯಾನ್ಸ್ ಮಾಡಿ ತೋರ್ಸ.
ಹ್ಞೂ ಸರ್.
ಏ ಒಂದ್ ಭಕ್ತಿಗೀತೆ ಹಾಕಮ್ಮ.
ರೀ ಮತ್ತೇನ್ರ ಐತ್ರಿ?
ಅಯ್ಯೋ ಕಚಡ ನಾಯಿ ನನ್ ಮಗಳೇ, ಭಕ್ತಿಗೀತೆ ಸಾಂಗ್ ಹಾಕಿದ್ರು ಅದೇ 90 ಕೇಳ್ತಾ ಇದೆಯಲ್ಲ. ನಿನ್ನ ಲೈ, ಕೊನೇದಾಗ ಒಂದು ರೊಮ್ಯಾಂಟಿಕ್ ಸಾಂಗ್ ಕೊಡ್ತೀನಿ ಕಣ. ಏನು?
ರೊಮ್ಯಾಂಟಿಕ್.
ಹಾ, ಡ್ಯಾನ್ಸ್ ಅಷ್ಟೇ, ರೊಮ್ಯಾನ್ಸ್ ಹೋಗುವಂತಲ್ಲ ಹೇಳ್ತಾ ಇರೋದು. ಬೇಡ, ಏಳೇ ನಿಂಗೆ ಹೀರೋಯಿನು.
ಅಯ್ಯೋ
ನೀನ್ ಹೆಣ್ಣಗೊಂಡ.
ಅದ್ ಮನೆಗೆ ಹೋಗುವಾಗ ಕೊಡ್ತಾನೆ.
ಹಾ
ಈಗ ಈ ಸಾಂಗ್ ಪ್ರೂವ್ ಮಾಡಿ ತೋರ್ಸು.
ಹ್ಮ್
ಮ್ಯೂಸಿಕ್
ಮಾವ ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಸ್ಟಾಪ್ ಮಾಡು. ಲೋ, ರೊಮ್ಯಾಂಟಿಕ್ ಸಾಂಗ್ ಹಾಕಿದ್ರು ಅದೇ 90 ಕೇಳ್ತಾ ಇದೆಯಲ್ಲ ನಾಯಿ.
ಸಂಘವ್ರ.
ಆಹಾ, ಏ ನನ್ನ ಮಗ ಏನ್ ಮಾಡಿದ್ರು ಸಂಘದವ್ರಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಐತೆ. ಅವನ್ ಚೇರ್ ಎತ್ಕೊಂಡೆ ಬರ್ತಾವನೆ. ನೋಡ, ನಿನಗೆ ಮುಂದಿನ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ, ಅಲ್ಲಿವರೆಗೂ ಆರಾಮಾಗಿ ಮನೇಲಿ ಮನಿ ಕಂದಪ್ಪ.
ಏ ಜನ, ನನ್ಗೆ ಜನಾರ್ದನ್ ಅಣ್ಣನ ಮನೇಲಿ ತುಂಬಾ ಕೆಲಸ ಇದೆ.
ಏಕೆ?
ಟೈಮ್ ಪಾಸಿಗೆ ಅಂತ ಬಂದ್ರೆ ಒಳ್ಳೆ ಟೈಮ್ ಪಾಸ್ ಕೊಟ್ಟ.
ಆಹಾ, ಅಯ್ಯೋ ನಿನ್ 10 ರೂಪಾಯಿಗೋಸಿ ಬೆಂಕಿ ಹಾಕ.
ಮಾಮ 10 ರೂಪಾಯಿ ದೇರೆ.
ಅಲ್ಲ ಕರಣ, ಏನಣ್ಣ ಇದು, ಭಾರಿ ಕಷ್ಟ.
ಛೇ.
ಇಂಥರೇನಾದ್ರು ಒಂದ್ 10 ಜನ ಸಿಕ್ಬಿಟ್ರೆ ಸಿನಿಮಾನೂ ಇಲ್ಲ ಏನೂ ಇಲ್ಲ, ಸೀದಾ ಮನೆಗೆ ಹೋಗ್ಬೇಕಾಯ್ತದೆ. ಈ ಆಡಿಷನ್ ಬೇಡ ಏನು ಬೇಡ, ಡೈರೆಕ್ಟ್ ಮನೆನೇ. ಬರ್ಲಾ? ಬಾಯ್, thank you, ನಮಸ್ಕಾರ.
ಬಂದ್ರಾ? <laughs> ಒಮ್ಮೆ ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ Tukali Santhosh.